ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಯಾರು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಿದ್ದೀರಾ ಸಬ್ಸ್ಕ್ರೈಬರ್ಸ್. ಇವಾಗ ಹೊಸ್ದಾಗಿರೋರಿಗೆಲ್ಲ ತುಂಬ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಹೇಳಿ ಸಪೋರ್ಟ್ ಮಾಡಿಸಿ, ಇದೇ ಥರ ಸಬ್ಸ್ಕ್ರೈಬ್ ಮಾಡಿಸಿ. ನಾನಿವತ್ತು ನಿಮಗೆ ಒಂದು ಮುಖ್ಯವಾದ ವೀಡಿಯೋನ ಶೇರ್ ಮಾಡ್ಕೋಬೇಕು ನಿಮ್ಮ ಜೊತೆ ಅಂತ ಅಂದ್ಕೊಂಡೆ. ಈಗಿನ ಮನೇಲಿರುವಂಥ ಪ್ರತಿಯೊಬ್ಬರು ಮನೇಲಿ ಹೆಣ್ಮಕ್ಳು ಇರೋರ್ಗಂತೂ ಇದು ಬೇಗ, ಅಂದರೆ ಇತ್ತೀಚಿನ ದಿನಗಳಲ್ಲಿ ಹೆಣ್ಮಕ್ಳು ಬೇಗ ಏಜನ್ನ ಕಂಪ್ಲೀಟ್ ಮಾಡ್ಕೋತಿದ್ದಾರೆ, ಅಂದರೆ ಏಜ್ ದಾಟ್ತಿದ್ದಾರೆ. ನಮಗೂ ಅಷ್ಟೇ, ನಮ್ಮ ರಿಲೇಷನ್ನಲ್ಲಿ ನಮ್ಮ ಮಂಜು ಮಾಮ ಅಂತ ಅವ್ರ ಮಗಳು ಮೋನಿಕಾ ಅವ್ರದ್ದು ಏಜ್ ಅಟೆಂಡ್ ಮಾಡಿರೋದು ಒಂದು ಫಂಕ್ಷನ್ ಇತ್ತು. ಅಂದರೆ ಹಸೆ ಮಣೆ ಶಾಸ್ತ್ರ ಅಂತ ಮಾಡ್ತಿದ್ರು. ಒಂದು ವೀಕಿಂದ ಫೋನ್ ಮಾಡ್ತಿದ್ರು, ಬನ್ನಿ ಬನ್ನಿ ಅಂತ. ಒಂದು ಹದಿನೆಂಟು ವರ್ಷ ಆಗಿತ್ತು ಅವ್ರನ್ನ ಮೀಟ್ ಮಾಡಿ, ನಾವು ಮೀಟ್ ಮಾಡಿ ಅಥವಾ ಅವ್ರು ನಮ್ಮನ್ನು ಮೀಟ್ ಮಾಡಿ. ನನ್ನ ಮದುವೆ ಆದಮೇಲೆ ಸ್ವಲ್ಪ ಗ್ಯಾಪ್ ಆಗಿಬಿಟ್ಟಿತ್ತು. ಸೊ ಆಯಿತು ಅಂದ್ಬಿಟ್ಟು ನಮ್ಮ ಮಮ್ಮಿ ನಾನು ರೆಡಿ ಆಗಿಬಿಟ್ಟು ಹೋದ್ವಿ ಇಬ್ಬರು. ನಾನು ಮೈಸೂರಿಂದ ಹೋದೆ, ನಮ್ಮ ಮಮ್ಮಿ ಚನ್ನಪಟ್ಟಣದಿಂದ ಬಂತು. ಹಂಗೆ ಹೋದ್ವಿ. ಹೋಗೋಷ್ಟರಲ್ಲಿ ಒಂದು ಸೂತ್ಕ ಕಳಿಯೋದು ಮತ್ತು ಒಂದು ಆರತಿ ಶಾಸ್ತ್ರ ಆಗಿಬಿಟ್ಟಿತ್ತು. ಸರಿ ಆಯಿತು ಅಂತಂದ್ಬಿಟ್ಟು ನಾನು ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಸ್ಟಾರ್ಟ್ ಮಾಡಿದೆ. ನೋಡಿ, ಇಲ್ಲಿ ಫೋಟೋದಲ್ಲಿ ಕಾಣಿಸ್ತಿದ್ದಾರಲ್ಲ ಅವರೇ ನಮ್ಮ ಮಂಜು ಮಾಮ ಅಂತ. ಅವರು ಒಂದು ಎರಡು ವರ್ಷ ಮೂರು ವರ್ಷ ಆಗಿರಬೇಕು ಎಕ್ಸ್ಪೈರ್ ಆಗಿದ್ದಾರೆ ಅವರು. ಯಾಕಂದರೆ ಅವ್ರು ಜಾಂಡೀಸ್ ಆಗಿ ಮೀರೋಗಿತ್ತಂತೆ. ಸೊ ಏನೇ ಸಿಮ್ಟಮ್ಸ್ ಬಂದ್ರೂ ಆದಷ್ಟು ಬೇಗ ತೋರಿಸ್ಕೊಳ್ಳಿ, ನೆಗ್ಲೆಕ್ಟ್ ಅಂತೂ ಮಾಡಬೇಡಿ. ಸಖತ್ ಬೇಜಾರಾಯಿತು ಅವ್ರು ಎಕ್ಸ್ಪೈರ್ ಆದಾಗ. ನಮಗೂ ಕೂಡ ಅದು ವಿಷಯ ಗೊತ್ತಾಗಿರಲಿಲ್ಲ. ಸೊ ಆದಮೇಲೆ ಗೊತ್ತಾಗಿರೋದ್ರಿಂದ ಬೇಜಾರಾಯಿತು. ಈಗ ಅವ್ರು ಇದ್ದಿದ್ದರೆ ಎಷ್ಟು ಒಂದು ತಂದೆ ಆಗಿ ಒಂದು ಮಗಳು ಈ ಫಂಕ್ಷನ್ ಮಾಡೋಕ್ಕೆ ಎಷ್ಟು ಖುಷಿ ಪಟ್ಟಿರೋರಲ್ವ, ಅದು ಸಖತ್ ಬೇಜಾರಾಯಿತು ಅದು ನೆನೆಸ್ಕೊಂಡು. ಅವರು ಅಪಾರ್ಟ್ಮೆಂಟಲ್ಲಿರೋದ್ರಿಂದ ಸ್ವಲ್ಪ ಜಾಗ ಸ್ವಲ್ಪ ಚಿಕ್ಕದಾಗಿರೋದ್ರಿಂದ ಕೆಳಗಡೆ ಫಂಕ್ಷನ್ನು ಮತ್ತು ಜನ ಎಲ್ಲ ಯಾರು ನೆಂಟರು ಬರ್ತಾರೆ ಅವ್ರನ್ನ ಕೂತ್ಕೊಳ್ಳೋಕ್ಕೆ ಮತ್ತು ಓಡಾಡೋಕ್ಕೆಲ್ಲ ಆ ಥರ ಸ್ಪೇಸ್ ಮಾಡ್ಕೊಂಡಿದ್ರು. ಮೇಲ್ಗಡೆ ಮೇಲ್ಗಡೆ ಅವ್ರ ಫ್ರೆಂಡ್ಸೇ ಆಗಬೇಕು, ಅಲ್ಲಿ ಒಂದು ಊಟದ ಅಡುಗೆ ವ್ಯವಸ್ಥೆ ಮತ್ತು ಊಟದ ವ್ಯವಸ್ಥೆ ಮಾಡ್ಕೊಂಡಿದ್ರು. ಅಡುಗೆಗೆ ಈ ಬಾತು ಮತ್ತು ಮೊಸರು ಬಜ್ಜಿ ಮತ್ತು ಪಾಯಸ ಸಿಂಪಲ್ಲಾಗಿ ಪ್ಲ್ಯಾನ್ ಮಾಡಿದರು. ನೆಕ್ಸ್ಟ್ ಕೆಳಗಡೆ ಎಲ್ಲ ಹುಡುಗಿನ ರೆಡಿ ಮಾಡೋದು ಮತ್ತು ಕೆಲವರು ನೆಂಟರುಗಳು ಒಬ್ಬೊಬ್ಬರಾಗೆ ಬರೋಕ್ಕೆ ಸ್ಟಾರ್ಟ್ ಆದರು. ಮಮ್ಮಿ ತಟ್ಟೆಗಳೆಲ್ಲನೂ ತುಂಬಿ ರೆಡಿ ಮಾಡ್ತಿತ್ತು. ಅಲ್ಲಿ ನೋಡಿದ್ರೆ ನಮ್ಮ ಧ್ರುವ ಎಲ್ಲ ರೆಡಿ ಮಾಡ್ತಿರೋದು, ಲಿಪ್ಸ್ಟಿಕ್ ಎತ್ಕೊಳ್ಳೋದು, ಅದು ಎತ್ಕೊಳ್ಳೋದು, ಹೆವಿ ತೀಟೆ ಮಾಡ್ತಾಯಿದ್ದ. ಆದ್ರೂ ಎಲ್ಲನೂ ಧ್ರುವ ಅಂತೂ ಸಖತ್ತಾಗಿ ದೊಡ್ಡವ್ರಿಗಿಂತ ಹೆಚ್ಚು ಇವಾಗ ಬಂದ್ರಾ ಇವಾಗ ಬಂದ್ರಾ ಅಂತ ಎಲ್ಲರನ್ನೂ ಕೇಳ್ತಾಯಿದ್ದ. ಎಲ್ಲರೂ ಧ್ರುವನ್ನು ಚೆನ್ನಾಗಿ ಮಾತಾಡಿಸ್ತಾಯಿದ್ರು, ಖುಷಿ ಆಯಿತು. ನೋಡಿ ಇಲ್ಲಿ ಇವರು ಅಕ್ಕ, ಇವ್ರ ಹೆಸರು ನನಗೆ ಮರ್ತೋಗಿದೆ. ತುಂಬ ಚೆನ್ನಾಗಿ ನಮ್ಮ ಮೋನಿಕನ್ನ ರೆಡಿ ಮಾಡಿದರು. ನಾನು ಸ್ವಲ್ಪ ವೀಡಿಯೋ ಮಾಡ್ಕೊಳ್ತಾಯಿದ್ದೆ, ನಾನೇನೂ ಹೆಲ್ಪ್ ಮಾಡೋಕ್ಕಾಗಲಿಲ್ಲ ಅಲ್ಲಿ ವೀಡಿಯೋ ಮಾಡ್ಕೊಳ್ತಾ ಇರೋದ್ರಿಂದ. ನೆಕ್ಸ್ಟು ಎಲ್ಲ ರೆಡಿ ಆಯಿತು. ರೆಡಿ ಆದಮೇಲೆ ಕರ್ಕೊಂಡು ಕಂಪ್ಲೀಟ್ ರೆಡಿ ಆಯಿತು. ನೋಡಿ, ನಮ್ಮ ಹುಡುಗಿ ಆಯ್ ಮಾಡ್ತಿದ್ದಾಳೆ. ಧ್ರುವಂಗೆ ಒಬ್ಬರು ಎಲ್ಪು ಸಿಕ್ಕಿದ್ರು. ಒಂದು ಪುಟಾಣಿ ಪಾಪು ಇತ್ತು. ಪುಟಾಣಿ ಪಾಪು ನಾನು ಗೊಂಬೆ ಅಂದ್ಕೊಂಡು ಅದನ್ನ ಜಾಸ್ತಿ ಎಳ್ದಾಡೋದು, ಎತ್ಕೊಳ್ಳೋಕೆ ಹೋಗೋದು ಆ ಥರ ಎಲ್ಲ ಮಾಡ್ತಿದ್ದ. ಅವನಿಗೆ ಅದು ಪಾಪು ಅಂತಲೇ ಅನ್ನಿಸ್ತಿರ್ಲಿಲ್ವೇನೋ ಗೊತ್ತಿಲ್ಲ, ಗೊಂಬೆ ಥರ ಎತ್ಕೊಳ್ಳೋದು, ಸಡನ್ನಾಗಿ ಮುಟ್ಟೋದು, ಕೆನ್ನೆ ಎಳೆಯೋದೆಲ್ಲ ಮಾಡ್ತಿದ್ದ. ಖುಷಿ ಆಯಿತು. ಸೊ ನೆಕ್ಸ್ಟು ಅವಳು ರೆಡಿ ಎಲ್ಲ ಆಗಿ ಕರ್ಕೊಂಡು ಬಂದರು. ಕರ್ಕೊಂಡಾದ್ಮೇಲೆ ಅವಳು ಫಸ್ಟು ಪೂಜೆ ಮಾಡಿದ್ಲು ಎಲ್ಲರೂ ಎಲ್ಲ ಒಂದು ತಟ್ಟೆಗಳಿಗೆ. ನೆಕ್ಸ್ಟು ಒಂದು ಐದು ಜನ ಒಂಬತ್ತು ಜನದ ಕೈಲಿ ಮಾಮೂಲಿ ಪೂಜೆ ಮಾಡಿಸಿ ಅರಿಶಿನ ಕುಂಕುಮ ಎಲ್ಲ ಇಡಿಸಿ ಪೂಜೆ ಮಾಡಿಸಿದ್ರು. ನೋಡಿ, ಈ ಫಂಕ್ಷನ್ನ ನೋಡೋಕ್ಕೆ ಅಂದರೆ ಒಂದು ಹೆಣ್ಮಗಳನ್ನ ರೆಡಿ ಮಾಡಿ ಕೂರಿಸಿ ಈ ಥರ ಎಲ್ಲ ಮಾಡೋದಕ್ಕೆ ಎಷ್ಟು ಖುಷಿಯಾಗುತ್ತೆ. ಬಟ್ ಇವಾಗ ಆಗ್ತಿರೋ ಈಗಿನ ಜನ್ರೇಷನ್ ಹೆಣ್ಮಕ್ಳಿಗೆ ಯಾವ ಬೇಗ ಏಜ್ ದಾಟ್ತಾ ಇರೋದ್ರಿಂದ ಸಖತ್ ನನಗೂ ಒಬ್ಬಳು ಮಗಳಿರೋದ್ರಿಂದ ನನಗೂ ಭಯ ಆಗ್ತಾಯಿದೆ. ಅಂದರೆ ಈ ಇವಾಗಿರೋ ಫುಡ್ಡೇ ಹಾಗೆ ಅಲ್ವಾ, ಏನೂ ಮಾಡೋಕ್ಕಾಗಲ್ಲ. ಇವಾಗ ತಿಂತಾಯಿರೋ ಫುಡ್ಡು, ನಾವು ಬಳಸ್ತಾ ಇರೋ ಆಹಾರದಲ್ಲಿರೋ ಕೆಮಿಕಲ್ಸ್ಗಳೇ ಇದಕ್ಕೆ ಕಾರಣ. ಆದಷ್ಟು ಹೊರ್ಗಡೆ ಫುಡ್ನ ಹೆಣ್ಮಕ್ಳಿಗೆ ಅವಾಯ್ಡ್ ಮಾಡಿ. ಖುಷಿಯಾಯಿತು ವೀಡಿಯೋ ಎಲ್ಲ ನೋ ಇದನ್ನೆಲ್ಲ ನೋಡ್ತಾಯಿದ್ರೆ ಖುಷಿಯಾಗುತ್ತೆ. ಬಟ್ ಚಿಕ್ಕ ವಯಸ್ಸಿಗೆ ಅವರು ಮಂತ್ಲಿ ಮಂತ್ಲಿ ಕೆಲವೊಬ್ರಿಗೆ ಪೇಯ್ನ್ಗಳೆಲ್ಲ ಇರುತ್ತೆ ಅಲ್ವಾ, ಈ ಹೊಟ್ಟೆ ನೋವಿರುತ್ತೆ, ಕೆಲವ್ರಿಗೆ ಕೈ ಫುಲ್ಲು ಬಾಡಿ ಪೇಯ್ನ್ ಇರುತ್ತೆ. ಅಂದರೆ ಅನ್ಕಂಫರ್ಟಬಲ್ಲು, ನಮಗೇನೆ ಎಷ್ಟು ಬೇಜಾರಾಗುತ್ತೆ. ಇನ್ನು ಚಿಕ್ಕ ಚಿಕ್ಕ ಮಕ್ಕಳು ಅವ್ರಿಗೆ ಅಷ್ಟೊಂದೆಲ್ಲ ನಾಲೆಡ್ಜೇ ಇರೋಲ್ಲ. ಈ ಥರ ಎಲ್ಲ ಆಗಿಬಿಟ್ರೆ ಅದೊಂದು ನೆನೆಸ್ಕೊಂಡ್ರೆ ಬೇಜಾರಾಗ್ಬಿಡುತ್ತೆ. ಸರಿ, ಓಕೆ, ಅದು ಮಾತಾಡೋದು ಬೇಡ ಇವಾಗ. ಸರಿ, ಫೋಟೋ ಎಲ್ಲ ತೊಗೊಂಡ್ವಿ. ಫ್ಯಾಮಿಲೀಸು ಮತ್ತು ಫ್ರೆಂಡ್ಸ್ಗಳು ಸ್ವಲ್ಪ, ನಾನು ಸ್ವಲ್ಪ ಅವಳದು ನಿಲ್ಲಿಸಿ ಎಲ್ಲ ನನಗೆ ಹೇಗೆ ಬೇಕೋ ಆ ಥರ ಸ್ವಲ್ಪ ವೀಡಿಯೋನೂ ಮಾಡಿಕೊಂಡೆ ನಮ್ಮ ಮೋನಿಕಾದು. ಅದು ವೀಡಿಯೋ ಮಾಡ್ಕೊಂಡು ಆದಮೇಲೆ ಮೇಲೋಗಿ ನಾನು ಹೊಟ್ಟೆ ತುಂಬ ಹಸಿತಿತ್ತು. ಫಸ್ಟೇ ನಾನು ನಮ್ಮ ಧ್ರುವಂಗೆ ತಿನ್ನಿಸ್ಬಿಟ್ಟು ನಾನು ಹೋಗಿ ಚೆನ್ನಾಗಿ ಬಾತ್ರು, ಮೊಸರು ಬಜ್ಜಿ ಮತ್ತು ಪಾಯಸ ಎಲ್ಲ ಚೆನ್ನಾಗಿ ತಿನ್ಕೊಂಡು ಬ್ಯಾಟಿಂಗ್ ಮಾಡ್ಕೊಂಡು ಬಂದೆ. ಬಂದಾದಮೇಲೆ ಕೆಳಗಡೆ ನಮ್ಮ ಧ್ರುವ ಎಲ್ಲಾರ್ಗು ದೊಡ್ಡವರೆಲ್ಲ ಸುಸ್ತಾಗ್ಬಿಟ್ಟಿದ್ರು ಅಂತ ಅವನು ಸ್ವಲ್ಪ ಊಟಕ್ಕೆ ಊಟ ಬಡಿಸೋದ್ರಲ್ಲಿ ಸ್ವಲ್ಪ ಒಂದು ಸ್ವಲ್ಪ ಕೆಲವು ಹುಡುಗರು ಅಂದರೆ ನಮ್ಮ ಕುನಾಲ್ ಅವನ ಫ್ರೆಂಡ್ಸ್ಗಳೆಲ್ಲ ಸ್ವಲ್ಪ ಲೇಟಾಗಿ ಬಂದಿರೋದು ಬಂದರು ಅನ್ನೋ ಕಾರಣಕ್ಕೆ ಅವ್ರಿಗೆ ಊಟ ಬಡಿಸ್ತಾಯಿದ್ರು. ನಮ್ಮ ಧ್ರುವನೂ ಹೆಲ್ಪ್ ಮಾಡ್ತಾಯಿದ್ದ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಈ ಹೆಣ್ಮಕ್ಳು ಬೇಗ ಏಜ್ ಯಾವ ಕಾರಣಕ್ಕೆ ದಾಟ್ತಾರೆ ಮತ್ತು ನಾವು ಆದಷ್ಟು ಒಂದು ಸ್ವಲ್ಪ ಅವಾಯ್ಡ್ ಮಾಡೋದು ಯಾವ ರೀತಿ ಅಂತ ನಾನು ನೆಕ್ಸ್ಟ್ ವೀಡಿಯೋಗಳಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ದ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತು ನನ್ನ ವೀಡಿಯೋದಲ್ಲಿ ನಿಮ್ಗೇನಾದರೂ ಯಾವ ಥರ ವೀಡಿಯೋಸ್ ಮಾಡಬೇಕು ಅಥವಾ ಈ ವಿಡಿಯೋದಲ್ಲಿ ಯಾವ ಥರ ಒಂದು ಬದಲಾವಣೆ ಮಾಡ್ಕೋಬೇಕು ಅನ್ನೋದು ನಿಮ್ಗೇನಾದರೂ ಅನಿಸಿದ್ರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ, ನಾನು ಅದನ್ನು ಅಳವಡಿಸ್ಕೊಳ್ತೀನಿ ಅಂತ ಹೇಳ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ತಿಳ್ಕೊಳ್ತೀನಿ. Thank you so much.